ವಲಸಿಗರಿಗೆ ಮತ್ತೊಂದು ಶಾಕ್ ನೀಡಿದ ಟ್ರಂಪ್. ನಿಮ್ಮ ಬಳಿ 24x7 ದಾಖಲೆಗಳು ಇರಲೇಬೇಕು. ಟ್ರಂಪ್ ಆದೇಶಕ್ಕೆ ಕೋರ್ಟ್ನಿಂದ ಗ್ರೀನ್ ಸಿಗ್ನಲ್. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾದ ಮೇಲೆ ವಿಶ್ವದ ದೊಡ್ಡಣ್ಣ ಅಮೆರಿಕದ ವಲಸೆ ನೀತಿ ಕಠಿಣವಾಗುತ್ತಿದೆ. ದಿನಕ್ಕೊಂದು ನಿಯಮಗಳು ವಲಸಿಗರನ್ನ ಸಂಕಷ್ಟಕ್ಕೆ ದೂಡುತ್ತಿವೆ. ಈಗಾಗಲೇ ವೀಸಾ ನಿಯಮ ಸೇರಿ ಹಲವು ಬದಲಾವಣೆಗಳನ್ನು ಟ್ರಂಪ್ ಆಡಳಿತ ತಂದಿದ್ದು, ಈಗ ಅದಕ್ಕೆ ಹೊಸ ಸೇರ್ಪಡೆ ಎಂಬಂತೆ ಅಮೆರಿಕದ ಎಲ್ಲಾ ವಲಸಿಗರು ಸರ್ಕಾರದ ಪ್ಲಾಟ್ಫಾರ್ಮ್ಗಳಲ್ಲಿ ನೋಂದಣಿ ಮಾಡಿಕೊಳ್ಳಬೇಕಿದೆ. ಜೊತೆಗೆ ಎಲ್ಲಾ ಸಮಯದಲ್ಲೂ ವಲಸೆ ದಾಖಲೆಗಳನ್ನ ಹೊಂದಿರಲೇಬೇಕು. ಯಾವಾಗ ಬೇಕಾದರೂ ಪೊಲೀಸರು ನಿಮ್ಮನ್ನ ಶೋ ಮೀ your papers ಎಂದು ಕೇಳಬಹುದಾಗಿದ್ದು, ಇದಕ್ಕೆ ಅಮೆರಿಕದ ಜಿಲ್ಲಾ ನ್ಯಾಯಾಲಯವು ಗ್ರೀನ್ ಸಿಗ್ನಲ್ ನೀಡಿದೆ. ಇದರಿಂದ ಅಮೆರಿಕದಲ್ಲಿರುವ ಅಕ್ರಮ ವಲಸಿಗರಿಗೆ ಸಂಕಷ್ಟ ಶುರುವಾಗಿದ್ದು, ಸಕ್ರಮ ವಲಸಿಗರಿಗೂ ಕೂಡ ಸಮಸ್ಯೆಯಾಗಲಿದೆ. ಹೌದು, ಅಮೆರಿಕದಲ್ಲಿ ಏಪ್ರಿಲ್ 11ರಿಂದ ಹೊಸ ವಲಸೆ ನಿಯಮ ಜಾರಿಯಾಗಲಿದೆ. ಅಮೆರಿಕದ ಪೌರತ್ವ ಪಡೆದ 18 ವರ್ಷ ಹಾಗೂ ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರು ಎಲ್ಲಾ ಸಮಯದಲ್ಲೂ ನೋಂದಣಿ ಹಾಗೂ ವಲಸೆ ದಾಖಲೆಗಳನ್ನು ಇಟ್ಟುಕೊಂಡು ಓಡಾಡಬೇಕು ಎಂದು department of home land security ಖಡಕ್ ಸೂಚನೆಯನ್ನು ನೀಡಿದೆ. H-1B ಹಾಗೂ F1ಗಳಂತ ವೀಸಾ ಹೊಂದಿರುವವರು ಕೂಡ ಈ ನಿಯಮ ಅನ್ವಯವಾಗಲಿದ್ದು, ಕಟ್ಟುನಿಟ್ಟಾಗಿ ಜಾರಿಗೆ ತನ್ನಿ ಎಂದು DHS ಸೂಚಿಸಿದೆ. ಈ ಹಿನ್ನೆಲೆ ಶಾಶ್ವತ ಪೌರತ್ವ ಪಡೆಯದ ವಲಸಿಗರು ಎಲ್ಲಾ ಸಮಯದಲ್ಲೂ ನೋಂದಣಿ ಹಾಗೂ ವಲಸೆ ದಾಖಲೆಗಳನ್ನು ಹೊಂದಿರುವುದು ಅಗತ್ಯವಾಗಿದೆ. ವಿಳಾಸ ಬದಲಾವಣೆ ಸೇರಿ ಇತರ ಬದಲಾವಣೆಗಳು ಇದ್ದರೆ 10 ದಿನಗಳೊಳಗೆ ಅಧಿಕಾರಿಗಳ ಮುಂದೆ ವರದಿ ಮಾಡಬೇಕಿದೆ. ಇಲ್ಲದಿದ್ದರೆ ದಂಡ ಬೀಳುವ ಸಾಧ್ಯತೆ ಇದೆ. 30 ದಿನಕ್ಕಿಂತ ಹೆಚ್ಚು ಇದ್ದರೆ ರಿಜಿಸ್ಟ್ರೇಷನ್ ಬೇಕು. ಮಕ್ಕಳಿಗೆ 14 ವರ್ಷ ತುಂಬಿದರೆ ಮರು ನೋಂದಣಿ. ಪ್ರಮುಖವಾಗಿ ದಾಖಲೆ ರಹಿತ ವಲಸಿಗರನ್ನ ಟಾರ್ಗೆಟ್ ಮಾಡಲು ಈ ಹೊಸ ನಿಯಮವನ್ನು ತರಲಾಗಿದೆ. ಆದರೆ ಇದು ಕಾನೂನುಬದ್ಧ ಸಕ್ರಮ ವಲಸಿಗರ ಮೇಲೂ ಪರಿಣಾಮ ಬೀರಲಿದೆ. ಹೊಸ ನಿಯಮದ ಪ್ರಕಾರ 18 ವರ್ಷ ಹಾಗೂ ಅದಕ್ಕಿಂತ ಹೆಚ್ಚು ವಯಸ್ಸಿನವರು ಅಮೆರಿಕದಲ್ಲಿ 30 ದಿನಕ್ಕಿಂತ ಹೆಚ್ಚು ದಿನ ಇದ್ದರೆ ಅವರೆಲ್ಲ ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. ಅಧಿಕಾರಿಗಳ ಮಾಹಿತಿಯಂತೆ ಈಗಾಗಲೇ ಕಾನೂನುಬದ್ಧವಾಗಿ ವೀಸಾ ಮೂಲಕ ಗ್ರೀನ್ ಕಾರ್ಡ್, ಉದ್ಯೋಗ ದೃಢೀಕರಣ ಪತ್ರ, ಗಡಿ ದಾಟಿರುವ ಕಾರ್ಡ್ ಹಾಗೂ I-94 ಪ್ರವೇಶ ಕಾರ್ಡ್ ಹೊಂದಿರುವವರು ಮತ್ತೆ ನೋಂದಣಿ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಆದರೆ ಅವರು ಕೂಡ 24x7 ತಮ್ಮ ದಾಖಲೆಗಳನ್ನು ತಮ್ಮ ಬಳಿ ಇಟ್ಟುಕೊಂಡಿರಬೇಕು. ಅದಲ್ಲದೆ ತಮ್ಮ ಮಕ್ಕಳಿಗೆ 14 ವರ್ಷ ವಯಸ್ಸಾದರೆ ಜನ್ಮದಿನದ 30 ದಿನಗಳ ಒಳಗೆ ರಿಜಿಸ್ಟರ್ ಮಾಡಿಸಿ ಫಿಂಗರ್ ಪ್ರಿಂಟ್ಗಳನ್ನು ಒದಗಿಸಬೇಕಿದೆ.
5,000 ದಂಡ, 30 ದಿನ ಜೈಲು ಗಡಿಪಾರು. ಅಕ್ರಮ ವಲಸಿಗರಿಗೆ ಎಚ್ಚರಿಕೆ ಕೊಟ್ಟ ಅಮೆರಿಕ. ಗಡಿಪಾರು ಭೀತಿಯಲ್ಲಿ ಲಕ್ಷಾಂತರ ಭಾರತೀಯರು. ಇನ್ನು ಈ ನಿಯಮಗಳನ್ನು ನೀವು ಪಾಲಿಸದಿದ್ದರೆ ಗಂಭೀರ ಪರಿಣಾಮಗಳು ಉಂಟಾಗಬಹುದು. $5,000ವರೆಗೂ ದಂಡ, 30 ದಿನಗಳವರೆಗೆ ಜೈಲು ಶಿಕ್ಷೆ ಅಥವಾ ಗಡಿಪಾರು ಶಿಕ್ಷೆಯನ್ನು ಕೂಡ ನೀಡಬಹುದು. ಡಿಪಾರ್ಟ್ಮೆಂಟ್ ಹೋಮ್ಲ್ಯಾಂಡ್ನ ಕಾರ್ಯದರ್ಶಿ ಕ್ರಿಸ್ಟಿ ನೋಯವ್ ಎಲ್ಲ ಅಮೆರಿಕನ್ನರ ಸುರಕ್ಷತೆ ಮತ್ತು ಭದ್ರತೆಗಾಗಿ ತಮ್ಮ ದೇಶದಲ್ಲಿ ಯಾರಿದ್ದಾರೆ ಎಂಬ ಮಾಹಿತಿ ನಮಗೆ ಇರಬೇಕು. ಆದ್ದರಿಂದ ಈ ಕಾನೂನನ್ನು ನಾವು ಜಾರಿಗೆ ತರುತ್ತಿದ್ದೇವೆ ಎಂದಿದ್ದಾರೆ. ಅದಲ್ಲದೆ ತಮ್ಮ ದೇಶದಲ್ಲಿ ನೀವು ಅಕ್ರಮವಾಗಿ ನೆಲೆಸಿದ್ದರೆ ಈಗಲೇ ದೇಶ ಬಿಡಿ. ಈಗ ದೇಶ ಬಿಟ್ಟು ಹೋದರೆ ವಾಪಸ್ ನೀವು ನಮ್ಮ ದೇಶಕ್ಕೆ ಬರಬಹುದು. ಅಮೆರಿಕದ ಕನಸನ್ನು ನೀವು ಜೀವಿಸಬಹುದು. ನಮಗೆ ಸಿಕ್ಕಿಬಿದ್ದರೆ ಅದು ಮತ್ಯಾವತ್ತೂ ಈಡೇರಲ್ಲ ಎಂದು ನೋಯವ್ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ಹೊಸ ನಿಯಮದಿಂದ ಭಾರತೀಯ ವಲಸಿಗರ ಮೇಲೆ ಭಾರೀ ಪರಿಣಾಮ ಬೀರಲಿದೆ. ಒಂದು ಅಂದಾಜಿನ ಪ್ರಕಾರ ಅಮೆರಿಕದಲ್ಲಿ 2,20,000ದಿಂದ 7 ಲಕ್ಷದವರೆಗೆ ದಾಖಲೆ ರಹಿತ ಭಾರತೀಯ ವಲಸಿಗರಿದ್ದಾರೆ. ಇವರಿಗೆ ಈಗ ಸಂಕಷ್ಟ ಕಾಡಿದ್ದು ಗಡಿಪಾರಿನ ಭೀತಿಯಲ್ಲಿದ್ದಾರೆ. ಟ್ರಂಪ್ ಹೊಸ ನಿಯಮವು ಅಮೆರಿಕದಲ್ಲಿ ಅವ್ಯವಸ್ಥೆ ಮತ್ತು ಅನ್ಯಾಯವನ್ನು ತರಬಹುದು ಎಂದು ಕೂಡ ಆಕ್ರೋಶ ವ್ಯಕ್ತವಾಗುತ್ತಿದೆ. ಈಗಾಗಲೇ ಹಲವು ನಿಯಮಗಳನ್ನು ವಲಸಿಗರು ಇಕ್ಕಟ್ಟಿಗೆ ಸಿಲುಕಿಸಿದ್ದು, ಅದಕ್ಕೆ ಹೊಸ ನಿಯಮ ಕೂಡ ಸೇರಿದೆ. ಏನೇ ಆದರೂ H-1B visa ಸೇರಿ ವಿದ್ಯಾರ್ಥಿ ವೀಸಾ ಹೊಂದಿರುವವರು ಎಚ್ಚರವಾಗಿರಿ. ಯಾವಾಗಲೂ ದಾಖಲೆ ಜೊತೆ ಓಡಾಡಿ, ಮರೆತರೂ ದಂಡ ಪಾವತಿಸಲು ಸಿದ್ಧವಾಗಿರಿ.